ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಷಯ ಪರಿಸರ ಅಧ್ಯಯನ. ವರ್ಗ ಐದನೇ ತರಗತಿಯಲ್ಲಿ ಬರುವಂಥ ಪರಿಸರ ಅಧ್ಯಯನದಲ್ಲಿ ಎಸ್ ಎ ಟು ಎಕ್ಸಾಮ್ಗೆ ಬರುವಂಥ ಪ್ರಶ್ನೆ ಪತ್ರಿಕೆನ ತೋರಿಸಲಾಗಿದೆ. ಈ ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಶ್ನೆ ಒಂದರಲ್ಲಿ ಬಿಟ್ಟ ಸ್ಥಳ ಸರಿ ಉತ್ತರ ಪದಗಳಿಂದ ಭರ್ತಿ ಮಾಡಿರಿ. ಹಾಲು ಇದು ಪ್ರಾಣಿಯ ಮೂಲ ಆಹಾರ ಪದಾರ್ಥವಾಗಿದೆ. ಹಾಲು. ಇನ್ನು ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿ ರಾಶಿಯೇ ಸಾಂದ್ರತ. ಇನ್ನು ನೀರಿನ ಅಣುಸೂತ್ರ ಎಚ್ ಟು ಓ. ಆಮೇಲೆ ನಾಲ್ಕನೇ ಶಿಖರವು ಪ್ರಪಂಚದಲ್ಲಿ ಎತ್ತರವಾದದ್ದು ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟ್ ಶಿಖರವು ಪ್ರಪಂಚದಲ್ಲೇ ಎತ್ತರವಾದದ್ದು. ಹೊಂದಿಸಿ ಬರೆಯಿರಿ. ನೈಸರ್ಗಿಕ ಧಾತು ಸಿ ಚಿನ್ನ, ಕೃತಕ ಧಾತು ಡಿ ಪ್ಲೋಟೋ ಪ್ಲೋಟೋನಿಯಂ, ಶಬ್ದ ಶಕ್ತಿ ಎ ತಬಲ ಬಾರಿಸುವುದು, ಉಷ್ಣ ಶಕ್ತಿ ಬಿ ಬಟ್ಟೆಗೆ ಇಸ್ತ್ರಿ ಹಾಕುವುದು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಆಹಾರ ಪೋಲಾಗುವಿಕೆ ಎಂದರೇನು? ಹಿಮಾಲಯ ಪರ್ವತಗಳ ತಪ್ಪಲಿನಲ್ಲಿ ವಾಸಿಸುವ ಪ್ರಾಣಿಗಳ ಹೆಸರೇನು? ಭೂಮಿಯ ನೈಸರ್ಗಿಕ ಉಪಗ್ರಹಗಳು ಯಾವುವು? ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ಒಂದು ವಾಕ್ಯದಲ್ಲಿ ಇಲ್ಲಿ ನೋಡ್ಬೋದು ಬರೆಯಲಾಗಿದೆ. ಪ್ರಶ್ನೆ ಮೂರರಿಂದ ನಾಲ್ಕು ಕೂಡ ಇಲ್ಲಿ ಬರೆಯಲಾಗಿದೆ. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಈ ಕೆಳಗಿನ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಮುಖ ಸಿರಿಧಾನ್ಯಗಳನ್ನು ಹೆಸರಿಸಿ. ಜೋಳ, ಸಜ್ಜೆ, ಕೂರಲೆ, ಸಾಮೆ, ರಾಗಿ, ಅರ್ಕ, ಬರಗು, ನವಣೆ, ಉದಲು ಮುಂತಾದವು. ಉತ್ತಮ ನಗರ ಅಥವಾ ಹಳ್ಳಿಯ ವಸತಿಯ ಎರಡು ಲಕ್ಷಣಗಳನ್ನು ತಿಳಿಸಿ. ಗಾಳಿ ಬೆಳಕು ಯಥೇಚ್ಛವಾಗಿ ಬರುವಂತಿರಬೇಕು. ಸೌರಶಕ್ತಿ ವಿದ್ಯುತ್ ವಿದ್ಯುತ್ ಪಡೆಯುವಿಕೆ, ಮುಚ್ಚಿದ ಒಳಚರಂಡಿ ವ್ಯವಸ್ಥೆ, ಕಸ ವಿಲೇವಾರಿಗೆ ಸಂಪರ್ಕ ವ್ಯವಸ್ಥೆ. ಥರ್ಡ್ ಒನ್, ದ್ರವ್ಯರಾಶಿ ಎಂದರೇನು? ಅದರ ಅಂತಾರಾಷ್ಟ್ರೀಯ ಮಾನ ಯಾವುದು? ಒಂದು ವಸ್ತುವಿನಲ್ಲಿ ಅಕಡವಾಗಿ ಅಕ್ಕಟವಾಗಿರುವ ಕಣಗಳ ಮೊತ್ತವನ್ನು ರಾಶಿ ದ್ರವ್ಯರಾಶಿ ಎನ್ನುವರು. ಅವರು ಅಂತಾರಾಷ್ಟ್ರೀಯ ಮಾನ ಕಿಲೋಗ್ರಾಂ ಕೆಜಿ. ಫೋರ್ತ್ ಒನ್, ಸ್ನಾಯು ಶಕ್ತಿ ಬೆಳೆಸಿ ನೀನು ಮಾಡುವ ಯಾವುದಾದರೂ ಎರಡು ಕೆಲಸಗಳನ್ನು ಬರೆಯಿರಿ. ಒಂದು, ಶಾಲೆಗೆ ಸೈಕಲ್ ತುಳಿದುಕೊಂಡು ಬರುವುದು, ಬಟ್ಟೆ ಒಗೆಯುವುದು, ಪಾತ್ರೆ ತಿಕ್ಕುವುದು, ಮೆಟ್ಟಿಲುಗಳನ್ನು ಹತ್ತುವುದು. ಆರನೇದು, ಸಂಯುಕ್ತ ಮತ್ತು ಮಿಶ್ರಣದ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಸ್ನಾಯು ಶಕ್ತಿ ಅಂದರೆ ಸಂಯುಕ್ತಗಳೊಳಗೆ ಎರಡು ಅಥವಾ ಎರಡಕ್ಕಿಂತಲೂ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಬೆರೆತಾಗ ಸಂಯುಕ್ತಗಳು ಉಂಟಾಗುತ್ತವೆ. ಸಂಯುಕ್ತಗಳ ಘಟಕ ವಸ್ತುಗಳ ನಿರ್ದಿಷ್ಟ ಅನುಪಾತ ಪ್ರಮಾಣದಲ್ಲಿ ಅಥವಾ ಪ್ರಮಾಣದಲ್ಲಿ ಬೆರೆತಿರುತ್ತವೆ. ಮಿಶ್ರಣಕ್ಕೂ ಕೂಡ ಬರಲಾಗಿದೆ. ಇನ್ನು ಏಳನೇದು, ನದಿ ಬಯಲಿನಲ್ಲಿ ಜನರು ಹೆಚ್ಚಾಗಿ ವಾಸಿಸಲು ಬಯಸುತ್ತಾರೆ. ಇಲ್ಲಿ ಏಳನೇ ಉತ್ತರ.
ಇಲ್ಲಿವರೆಗೂ ಇದೆ, ನೋಡ್ಕೋಬೋದು ನೀಟಾಗಿ ನೀವು. ಎಂಟನೇದು, ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಕಂಡುಬರುವ ಪ್ರಮುಖ ಚಾರಿತ್ರಿಕ ಸ್ಥಳಗಳನ್ನು ಪಟ್ಟಿ ಮಾಡಿ. ಎಂಟನೇದು ಮೈಸೂರು, ಬೀದರ್, ಬಾದಾಮಿ, ಬೇಲೂರು, ಹಳೇಬೀಡು, ಶ್ರೀರಂಗಪಟ್ಟಣ, ಶ್ರವಣಬೆಳಗೊಳ ಮುಂತಾದವು. ಒಂಬತ್ತನೇದು, ನಮ್ಮ ರಾಷ್ಟ್ರ ಲಾಂಛನದ ಕುರಿತು ಸಂಕ್ಷಿಪ್ತವಾಗಿ ಬರೆಯಿರಿ. ಉತ್ತರ ಭಾರತದಲ್ಲಿ ಇಲ್ಲಿಂದ ರಾಷ್ಟ್ರ ಲಾಂಛನ ಬಗ್ಗೆ ಇಲ್ಲಿವರೆಗೂ ಇದೆ. ಇನ್ನು ಹತ್ತನೇದು, ಕರ್ನಾಟಕ ರಾಜ್ಯದ ನೆರೆಯ ರಾಜ್ಯಗಳು ಯಾವುವು? ಗೋವಾ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳ. ಪ್ರಶ್ನೆ ಐದರಲ್ಲಿ ದ್ರವ್ಯಗಳ ಸ್ಥಿತಿಗಳ ಕುರಿತು ಬರೆಯಿರಿ. ದ್ರವ್ಯಗಳ ಸ್ಥಿತಿಗಳ ಕುರಿತು ಇಲ್ಲಿ ಬರೆಯಲಾಗಿದೆ. ಇನ್ನು ಅಂದವಾದ ಸೌರವ್ಯೂಹದ ಚಿತ್ರ ಬಿಡಿಸಿ ಗ್ರಹಗಳನ್ನು ಗುರುತಿಸಿ ಅಂದರೆ ನೀವೇ ಚಿತ್ರ ಬಿಡಿದು ಇಲ್ಲಿ ನೋಡಿ, ಇಲ್ಲಿ ಅಂದವಾದ ಸೌರ್ಯದ ಚಿತ್ರನ ಈ ಥರ ಬಿಡಿಸಲಾಗಿದೆ. ಅದನ್ನು ನೀಟಾಗಿ ಬಿಡಿಸ್ಬಿಟ್ಟು ನೀವೇ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಬೇಕು, ಹೆಸರುಗಳನ್ನು ಗುರುತಿಸಬೇಕು. ಇಲ್ಲಿಗೆ ವರ್ಗ ಐದನೇ ತರಗತಿ ಪರಿಸರ ಅಧ್ಯಯನದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.